ಊಟ ಉಂಡ್ರುವೆ ಹಾಳಾದ ಮನ್ಸಿಗೆ ಇವತ್ತು ಯಾಕೋ ನೆಮ್ಮದಿನೇ ಐತಿಲ್ಲ. ಅಕ್ಕ, ಏನು ಮಾಡ್ತಾ ಇದ್ರಿ? ಓ ಶಾಂತ ಬವ್ವ, ಬಾ. ಏನು ಇಷ್ಟು ದೂರ ಬಂದ್ಬಿಟ್ಟೆ? ಊಟ ಮಾಡ್ದಾ? ಏನಿಲ್ಲ ಕನಕ, ಹಂಗೆ ಬೀದಿ ಹೋಯ್ತಾ ಇದ್ದೆ, ಹಂಗೆ ಮಾತಾಡ್ಸ್ಕೊಂಡು ಹೋಗೋದ ಅಂತ ಬಂದೆ ಕನಕ. ಊಟ ಮಾಡಿದ್ರೇನಕ್ಕ? ಈಗ ತಾನೇ ಊಟ ಆಯ್ತು ಕಣವ. ಈಗ ತಾನೇ ಉಂಡ್ಬಿಟ್ಟು ಕೈ ತೊಳ್ಕೊಂಡು ಹಂಗೆ ನಿಂತಿದೆ ಕಣವ. ಅಷ್ಟರಲ್ಲಿ ನೀನು ಬಂದೆ ನೋಡು. ಅಕ್ಕ, ಮನೇಲಿ ಯಾರು ಇಲ್ವಾ? ಮಕ್ಕಳು ಸೊಸೆಯರು ಯಾರು ಕಾಣಿಸ್ತಾನೆ ಇಲ್ಲ, ಎಲ್ಲ ಇಲ್ಲದ್ರಕ್ಕ? ಸೊಸೆ ಅಡುಗೆ ಮನೆಯೊಳೆ ತಾಯಿ, ಮಗಳು ಕಾಲೇಜಿಗೆ ಹೋಗೋಳ ಕಣವ. ಓ, ಈ ಕಡೆ ಕೂತ್ಕೋ. ಅಕ್ಕ, ಮಗಳಿಗೆ ಮದುವೆ ಗಿದ್ವೆ ಮಾಡಿಕ್ಕಿಲ್ವಕ್ಕ? ಯಾಕೆ, ಯಾರು ಗಂಡೋರ್ ಗೊತ್ತಲ್ವಾ? ಅಯ್ಯೋ, ಗೊತ್ತವ್ರೆ ತಾಯಿ. ದಿನ ಅವರು ಅವತ್ತು ಮೈಸೂರಲ್ಲಿ ಬಂದಿದ್ರು, ಅವತ್ತು ಬೆಂಗಳೂರಲ್ಲಿ ಬಂದಿದ್ರು. ಓದ್ತಾವಳಲ್ಲವ ಇನ್ನೂ ಕಾಲೇಜಲ್ಲಿ? ನಾನು ಇನ್ನೂ ಮದುವೆ ಆಗಿಲ್ಲ, ಓದ್ಬೇಕು ಅಂತ ಕಣವ. ಅಲ್ಲ ಕಣಕ್ಕ, ಅವಳು ಹೇಳಲ್ಲ ಅಂತ ನೀವು ಸುಮ್ಮನಿದ್ದೀರಾ? ಓದ್ತಾಳೆ ಅನ್ಕೊಂಡು ಬಿರ್ಬಿರ್ನೆ ವಯಸ್ಸಿಗೆ ಬಂದ್ಮೇಲೆ ಮಕ್ಕಳನ್ನ ಮದುವೆ ಮಾಡ್ಬಿಡ್ಬೇಕಲ್ವಾ? ಅವಳು ಹೇಳ್ತಾಳೆ ಅಂತ ಕೇಳ್ಕೊಂಡು ನೀವು ಸುಮ್ಮನಿದ್ದೀರಾ? ಮಾಡ್ಬಿಡ್ಬೇಕನಕ ಹೆಣ್ಮಕ್ಳನ್ನ, ಜಾಸ್ತಿ ದಿನ ಇಸ್ಕೋಬಾರ್ದು. ನಮ್ಮ ಅಟ್ಟಿ ತೊಡಗಲ್ಲ ಕೇಳೋಣ ನನ್ನ ಮಾತ. ಓದ್ಲಿ ಓದ್ಲಿ ಅಂತ ಕಳಿಸ್ತಾನೆ ಅವನೇ. ವಯಸ್ಸು ಬಂದ ಮಕ್ಕಳನ್ನ ಕಾಲೇಜಿಗೆ ಅದಕ್ಕೆ ಇದಕ್ಕೆ ಅಂತ ತಿರುಗಿಕ್ಕೆ ಬಿಟ್ಬಿಟ್ಟು ಕುಂತಾನೆ ತೊಡಗಲ್ಲ ನನ್ನ ಮಗ. ವಯಸ್ಸು ಬಂದ್ಮೇಲೆ ಮಕ್ಕಳನ್ನ ಮದುವೆ ಮಾಡಿಲ್ಲ ಅಂದ್ರೆ ಜನ ಆಡ್ಕತ್ತಾರೆ ಕನಕ. ಎಷ್ಟು ದಿನ ಕಂಟ ಇಸ್ಕೊಳ್ಳೋದು ಹೆಣ್ಮಕ್ಳನ್ನ? ಅವಕ್ಕೂ ಮದುವೆಯಾಗಿ ವಯಸ್ಸಿನಲ್ಲಿ ಮಕ್ಕಳು ಮರಿ ಅಂತ ಆಗೋದು ಬೇಡವಾ? ಅವಕ್ಕೂ ಒಂದು ಸಂಸಾರ ಬೇಡವಾ? ನನಗೂ ಅದೇ ಚಿಂತೆ ಕಣವ. ಎಷ್ಟೊತ್ತಿಗೆ ಮದುವೆ ಮಾಡೋಣ ಅಂತ ನನಗೂ ಅದೇ ಚಿಂತೆ ಎತ್ಕೊಂಡು ಕುಂತದೆ. ನಮ್ಮ ಅಟ್ಟಿ ತೊಡಗಾಲಂಗೆ ಹೇಳ್ತೀನಿ, ನನ್ನ ಮಾತನ್ನೇ ಕೇಳೋಲ್ಲ. ಅಕ್ಕ, ಬರ್ತೀನಿ ಮತ್ತೆ, ಹೊಲ್ತಕ್ಕೆ ಹೋಗ್ಬೇಕು. ಬಂದಿರಾ ಹೊಲ್ದಿಕ? ಇವತ್ತು ಮನೆ ಕೆಲಸದ ತಾಯಿ, ಕಾಳು ಕಡ್ಡಿ ಎಲ್ಲ ಜೋಡಿಸ್ಬೇಕು. ಎಲ್ಲ ಜೋಡಿಸಿ ಹದ ಮಾಡಿ ಮಾಡ್ಬಿಟ್ಟು ನಾಳೆ ಬರ್ತೀನಿ ಬಿಡ ಹೊಲ್ದಕ್ಕೆ. ಹೋಯ್ತೀನಿ ಹೊಲ್ದಕ್ಕೆ. ಹೋಗು ಮತ್ತೆ, ಗೊತ್ತಾಯ್ತು.
ಸುಬ್ಬಿ, ಏನು ಮಾಡ್ತಿದ್ದೀಮಿ?
ಓಹೋ ಹೋ, ಒತ್ತರಿಂದ ಎಲ್ಗೋಗಿದ್ದಪ್ಪ? ಒತ್ತರಿಂದ ಕಾಣಿಸ್ತಾನೆ ಇರ್ತಿದ್ವಲ್ಲ. ಊಟ ಮಾಡ್ಕೊಂಡು ಹೋಗು ಅಂದ್ರೆ ಒತ್ತರ ಎದ್ದೋದ್ ಮರಯ್ಯ, ಈಗ ಬಂದಿದ್ದಿಲ್ಲ ಸರಿ ನೀನು?
ಎಲ್ಗೋಗನೆ, ಇಲ್ಲಿ ಯಾಕೋ ಮನ್ಸಿಗೆ ಬೇಜಾರಾಯಿತು, ಅಲ್ಲೇ ಹೋಟ್ಲ್ ಹತ್ರ ಕೂತಿದ್ದೆ ಮಾತಾಡ್ತಾ.
ಯಾಕೆ, ಮನ್ಸಿಗೇನಾಗಿರೋದು ನಿನಗೆ? ತಿನ್ಕೊಂಡು ಉಣ್ಕೊಂಡಿರ್ದಂತೆ ಇಷ್ಟೊತ್ತಾಗದೆ 11 ಗಂಟೆಗೆ ಈಗ ಬಂದಿದ್ದೀರ ನೀನು. ಒತ್ತರ ಎದ್ದದನ್ನು ಸರಿಯಾ? ಆಮೇಲೆ ಲೇಟಾಗಿ ಊಟ ಉಣ್ತಿ, ಗ್ಯಾಸ್ಟ್ರಿಕ್ಕು ಅದು ಇದು ಅಂತ ನಾಳ್ತೀಯ.
ಅಡುಗೆ ಏನು ಮಾಡಿದ್ಯಮ್ಮಿ?
ಮಸಪ್ ಸಾರ್ನವೇ ಮುದ್ದೆನೂ ಮಾಡೀನಿ. ಕೈ ಕಾಲು ಮುಖ ತೊಳ್ಕೊಬರೀ, ಊಟ ಮಾಡೋರಂತೆ.
ಯಾಕೋ ಊಟನೇ ಸೇರ್ತಲ್ಲ ಕಣಮ್ಮಿ. ನೀನು ಊಟ ಮಾಡ್ದಾ?
ಊಟ ಮಾಡಿದ್ರೆ ನೆಮ್ಮದಿ ಸತ್ತಕ್ಕೋಯ್ಲಿ. ಯಾವ ನೆಮ್ಮದಿ ಇಲ್ಲ, ಏನಿಲ್ಲ, ನಮಗೊಂಥರ ಚಿಂತೆ.
ಯಾಕಮ್ಮಿ, ಏನಾಯಿತು? ಏನು ಚಿಂತೆ ನಿನಗೆ?
ಇನ್ನೇನು ಚಿಂತೆ ಇರಕ್ಕಿಲ್ಲ ಮತ್ತೆ. ವಯಸ್ಸಿಗೆ ಬಂದ ಹೆಣ್ಮಕ್ಳನ್ನ ಮನೇಲಿ ಇಸ್ಕೊಂಡು ಹಾದಿ ಬೀದಿ ಬೇರೆಯವರೆಲ್ಲ ಕೇಳಂಗಾಯ್ತು, ಮದುವೆ ಯಾವಾಗ, ಮದುವೆ ಯಾವಾಗ ಅಂತ. ಚಿಂತೆ ಬರೀಕಿಲ್ವ ಮತ್ತೆ ಹೆಣ್ಮಕ್ಳು ಮನೇಲಿದ್ರೆ? ನೀನು ನೋಡಿದ್ರೆ ಕಾಲೇಜು ಅದು ಇದು ಅಂತ ತಿರುಗಿಸ್ತಾ ಕೂತಿದ್ದಿ. ಇನ್ನುವೇ ಮದುವೆ ಯಾವಾಗ ಮಾಡೋದು ಮತ್ತೆ?
ಮದುವೆ ಮಾಡಿಕ್ಕೆ ಏನು ಅರ್ಜೆಂಟು ನಿನಗೆ? ಏನು ಭಾಳ ವಯಸ್ಸಾಗ್ಬಿಟ್ಟಿದೆ ಅವಳಿಗೆ? ಮಾಡೋದ ತಕ್ಕೋ ನಿಧಾನಕ್ಕೆ. ಏನು ಅರ್ಜೆಂಟೇನು ಅವಳಿಗೆ?
ಇನ್ನೆಷ್ಟು ವರ್ಷ ಮಾಡ್ಬೇಕಪ್ಪ ನೀನು? ಇನ್ನೆಷ್ಟು ವರ್ಷ ಗಂಟೆ ಇಸ್ಕೊಂಡು ಕೂತ್ಕೊಂಡೆ ಅವಳನ್ನ? ಇಲ್ಲ ಜನ ಎಲ್ಲ ಹಾಡ್ಕೊತಾ ಕೂತವ್ರಲ್ಲ.
ನಿಧಾನ ಮಾಡಿದ್ರೆ ಆಯ್ತು ಬಿಡಮ್ಮಿ. ಆಡ್ಕೊಳ್ಳೋರು ಆಡ್ಕೊಳ್ಳಿ, ಆಡ್ಕೊಳ್ಳೋರು ಏನು ಮಾಡೋರ ಇಲ್ಲಿ? ಆಡ್ಕೊಂಡು ಹೋಗಿನಾರ ಕಣೆ ಇಲ್ಲಿ.
ತೊಡಗಲ್ಲ ಎಲ್ಲ ನಿನ್ನಿಂದನೇ ಕಲ್ತೋಗು. ಇಲ್ಲಿ ಎಲ್ಲ ಹಳೈತಿರೋದೇ ನಿನ್ನಿಂದ. ನೋಡ್ರಪ್ಪ ನಿಮ್ಮ ಸುಬ್ಬಣ್ಣನ ಹೆಂಗೆ ಮಾತಾಡೋರು. ಇನ್ಯಾವಾಗಪ್ಪ ಮದುವೆ ಮಾಡೋದು? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.